ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಹೆಲ್ತಿಯಾದಂತಹ ಒಂದೊಳ್ಳೆ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಳೆ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬಾ ಸಿಂಪಲ್ಲಾಗಿ ಈ ರೆಸಿಪಿಯನ್ನು ಮಾಡ್ಕೊಳ್ಬೋದು. ಈ ರಾಗಿ ಪುಟ್ಟು ರೆಸಿಪಿಯನ್ನು ಬ್ರೇಕ್ಫಾಸ್ಟಿಗಾದರೂ ಮಾಡಿಕೊಡ್ಬೋದು ಅಥವಾ ಸ್ನ್ಯಾಕ್ಸ್ ಟೈಮಿಗಾದರೂ ಮಾಡಿಕೊಡ್ಬೋದು. ಮಕ್ಕಳಿಗಂತೂ ಇದನ್ನು ತಪ್ಪದೆ ವಾರಕ್ಕೊಮ್ಮೆ ಮಾಡಿಕೊಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಮಕ್ಕಳಿಗೆ ಅಂತಲ್ಲ, ದೊಡ್ಡವರು ಸಹ ಈ ರಾಗಿ ಪುಟ್ಟು ಸೇವನೆ ಮಾಡೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಬನ್ನಿ, ಸಿಂಪಲ್ ಆಗಿರುವಂತಹ ಹಾಗೂ ಆರೋಗ್ಯಕರವಾಗಿರುವಂತಹ ಈ ರಾಗಿ ಪುಟ್ಟು ರೆಸಿಪಿಯನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ನಮ್ಮ ಕುಕ್ಕಿಂಗ್ ವಿಡಿಯೋಸ್ನ ನೋಡ್ತಿದ್ದಲ್ಲಿ Jyothi Paakashaale ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಈ ರಾಗಿ ಪುಟ್ಟು ರೆಸಿಪಿಯನ್ನು ರಾಗಿ ಹಿಟ್ಟಿನಿಂದನೇ ಮಾಡ್ಕೊಳ್ತಾ ಇದ್ದೇವೆ. ಇದರಲ್ಲಿ ಒಂದು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಒಂದು ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಎಲ್ಲ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ನಾವು ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈ ರಾಗಿ ಹಿಟ್ಟು ಸ್ವಲ್ಪ ರವೆ ರವೆ ಥರ ಬರಬೇಕು. ಅಲ್ಲಿವರೆಗೂ ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಚುಮುಕಿಸ್ತಾ ನಾವು ಇದನ್ನು ಕಲಿಸ್ಬೇಕಾಗುತ್ತೆ. ಕೆಲವರು ರಾಗಿ ಪುಟ್ಟುನ ರಾಗಿಯಿಂದನೂ ಸಹ ಮಿಕ್ಸಿಗೆ ಹಾಕಿ ರವೆ ಥರ ಮಿಕ್ಸಿ ಮಾಡಿಕೊಂಡು ಮಾಡ್ತಾರೆ. ಆದರೆ ನಾನಿಲ್ಲಿ ಇನ್ಸ್ಟೆಂಟಾಗಿ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ ಎರಡೂ ಕೈಯಿಂದ ಈ ರೀತಿ ಮ್ಯಾಶ್ ಮಾಡ್ತಾ ನಾವು ಈ ಮಿಶ್ರಣ ಸ್ವಲ್ಪ ರವೆ ರವೆ ಥರ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಈ ಹದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಉಂಡೆ ಕಟ್ಟಿದ್ರೆ ಉಂಡೆ ರೀತಿ ಬರಬೇಕು. ನೋಡಿ, ಈ ಹದಕ್ಕೆ ಮಿಕ್ಸ್ ಮಾಡಿರುವಂತಹ ಈ ರಾಗಿ ಹಿಟ್ಟನ್ನು ಜರಡಿ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಂಟು ಸ್ವಲ್ಪ ದಪ್ಪ ಗಂಟು ಇತ್ತು ಅಂದಲ್ಲಿ ಕ್ಲಿಯರ್ ಆಗಲಿ ಅಂತ ಈ ರೀತಿ ಜರಡಿ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ದಪ್ಪ ಗಂಟು ಇರಬಾರ್ದು, ಹಾಗಾಗಿ ಜರಡಿನ ಮಾಡಿಕೊಂಡು ಈ ರಾಗಿ ಹಿಟ್ಟನ್ನು ಒಂದು ಬಟ್ಲಿಗೆ ಸೇರಿಸಿ ಇದನ್ನು ಈಗ ಸೈಡ್ಗೆ ಇಡ್ತೇನೆ. ನಂತರ ಈ ರೀತಿ ಒಂದು ಬಟ್ಲನ್ನು ತೆಗೆದುಕೊಂಡು ಇದಕ್ಕೆ ಒಂದು ಅರ್ಧ ಭಾಗದಷ್ಟು ಮಾತ್ರ ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸಿ ನಂತರ ಈ ರೀತಿ ಕಾಟನ್ ಕ್ಲಾತನ್ನು ತೆಗೆದುಕೊಂಡಿದ್ದೇನೆ. ಆದಷ್ಟು ಈ ರೀತಿ ಕಾಟನ್ ಬಟ್ಟೆನೇ ನಾವು ಬಳಸಬೇಕಾಗುತ್ತೆ. ಬಟ್ಲಿಗೆ ನೋಡಿ ಈ ರೀತಿ ಬಟ್ಟೆನ ಹಾಕಿ ನಂತರ ಈ ರೀತಿ ದಾರವನ್ನು ನಾವು ಟೈಟಾಗಿ ದಾರವನ್ನು ಈ ರೀತಿ ಕಟ್ಟಬೇಕಾಗುತ್ತೆ.
ಈ ಬಟ್ಟೆನ ಚೆನ್ನಾಗಿ ಟೈಟಾಗಿ ಎಳೆದು ನಾವು ದಾರವನ್ನು ಈ ರೀತಿ ಕಟ್ಟಬೇಕಾಗುತ್ತೆ. ಆದಷ್ಟು ಈ ರೀತಿ ಕಾಟನ್ ಬಟ್ಟೆನೇ ನಾವು ಬಳಸಬೇಕಾಗುತ್ತೆ. ಈ ರೀತಿ ಕಟ್ಟಿದ ನಂತರ ಈಗ ಇದಕ್ಕೆ ನಾನಿಲ್ಲಿ ರೆಡಿ ಮಾಡಿಟ್ಟಂತಹ ರಾಗಿ ಹಿಟ್ಟನ್ನು ಈ ವಿಧಾನದಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಬಟ್ಲಿಗೆ ಆದಷ್ಟು ಒಂದೆರಡು ಗ್ಲಾಸ್ ಆಗುವಷ್ಟು, ಅಂದರೆ ಒಂದು ಬಟ್ಲಿಗೆ ಅರ್ಧ ಭಾಗದಷ್ಟು ಮಾತ್ರ ನಾವು ನೀರನ್ನು ತುಂಬಿಸ್ಬೇಕು. ಆನಂತರ ಹಿಟ್ಟು ಎಲ್ಲವನ್ನ ಈ ರೀತಿ ಹಾಕಿ ನಾಲ್ಕು ಭಾಗ ಬಟ್ಟೆನ ಈ ರೀತಿ ಹಿಟ್ಟಿನ ಮೇಲೆ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ. ಇದೇ ರೀತಿಯಲ್ಲಿ ಬಟ್ಟೆ ಎಲ್ಲವನ್ನ ಈ ರೀತಿ ರಾಗಿ ಹಿಟ್ಟಿನ ಮೇಲೆ ಕವರ್ ಮಾಡಿ ಈಗ ಈ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟು ಲೋ ಟು ಮೀಡಿಯಮ್ ಉರಿಲಿ ಇದನ್ನು ಒಂದು 10 ನಿಮಿಷ ಬೇಯಿಸ್ಕೊಳ್ಬೇಕು. ಈಗ ಇದಕ್ಕೆ ಲಿಡ್ ಅಥವಾ ಈ ರೀತಿ ಒಂದು ಬಟ್ಲನ್ನು ಕವರ್ ಮಾಡಿ ನಾವು ಆವಿ ಹೊರಗೆ ಹೋಗದ ರೀತಿ ಬೇಯಿಸ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು 10 ನಿಮಿಷ ಇದನ್ನು ಲೋ ಟು ಮೀಡಿಯಮ್ ಉರಿಲಿ ಬೇಯಿಸಿದ್ದೆ. ಅನಂತರ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಈ ರೀತಿ ಓಪನ್ ಮಾಡಿ ಮತ್ತೆ ಈ ರಾಗಿ ಹಿಟ್ಟಿಗೆ ಸ್ವಲ್ಪ ಈ ರೀತಿ ಪೋರ್ಕ್ ಅಥವಾ ಚಾಕುವಿನಿಂದ ಈ ರೀತಿ ಹೋಲ್ಸನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಒಳಗೂ ಸಹ ಚೆನ್ನಾಗಿ ರಾಗಿ ಹಿಟ್ಟು ಬೇಯುತ್ತೆ ಅಂತ. ಈ ರೀತಿ ಹೋಲ್ಸನ್ನು ಮಾಡಿ ನಂತರ ಬಟ್ಟೆನ ಮತ್ತೆ ಕ್ಲೋಸ್ ಮಾಡಿ ಇದನ್ನು ಲಿಡ್ ಅಥವಾ ಬಟ್ಲನ್ನು ಮುಚ್ಚಿ ಮತ್ತೊಂದು 5ರಿಂದ 10 ನಿಮಿಷ ಇದನ್ನು ಲೋ ಟು ಮೀಡಿಯಮ್ ಉರಿಲೇನ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಟೋಟಲ್ ಆಗಿ ಒಂದು 20 ನಿಮಿಷ ಇದನ್ನು ಬೇಯಿಸಿದ್ದೆ. ಈ ರಾಗಿ ಹಿಟ್ಟು ಚೆನ್ನಾಗಿ ಆವಿಲೇನೆ ಬೆಂದಿದೆ. ಈಗ ಇದನ್ನು ಮತ್ತೆ ಒಂದು ಬಟ್ಲಿಗೆ ಸಪ್ರೇಟಾಗಿ ತೆಗೆದುಕೊಳ್ತೇನೆ. ನೋಡ್ಬೋದು, ರಾಗಿ ಹಿಟ್ಟು ಚೆನ್ನಾಗಿ ಬೆಂದಿದೆ. ಹೇಗೆ ಬೆಂದಿದೆ ಅಂತ ಗೊತ್ತಾಗಬೇಕು ಅಂದಲ್ಲಿ ಈ ರೀತಿ ನಾವು ಕೈಯಲ್ಲಿ ಈ ರೀತಿ ಉಂಡೆ ಶೇಪಲ್ಲಿ ಹಿಡಿದ್ರೆ ಈ ರಾಗಿ ಹಿಟ್ಟು ಉಂಡೆ ಶೇಪಿಗೆ ಬರಬೇಕು. ಆಗ ಈ ರಾಗಿ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈ ಮಿಶ್ರಣನ ಸ್ವಲ್ಪ ಸೈಡಿಗೆ ತೆಗೆದಿಟ್ಟು ನಂತರ ನಾನಿಲ್ಲಿ ಒಂದು ಚಿಕ್ಕ ಬಾಣಲೆನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸನ್ನು ಹಚ್ಕೊಳ್ತೇನೆ. ಈ ಬಾಣಲೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತೇನೆ. ತುಪ್ಪ ಮೆಲ್ಟ್ ಆಗಿದ್ದೇನೆ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಗೋಡಂಬಿ ಹಾಗೂ ಬಾದಾಮಿನ ಹಾಕ್ಕೊಳ್ತಾ ಇದ್ದೇನೆ. ಒಂದು 8ರಿಂದ 10 ಆಗುವಷ್ಟು ಗೋಡಂಬಿ, ಒಂದು 8ರಿಂದ 10 ಆಗುವಷ್ಟು ಬಾದಾಮಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಈ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈ ಗೋಡಂಬಿ ಹಾಗೂ ಬಾದಾಮಿ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ನೋಡಿ, ಇವು ಫ್ರೈ ಆಗಿದ್ದಾವೆ. ಗ್ಯಾಸನ್ನು ಆಫ್ ಮಾಡ್ತೇನೆ. ಇದನ್ನು ಸೈಡಿಗೆ ತೆಗೆದಿಡ್ತೇನೆ. ಈ ರಾಗಿ ಹಿಟ್ಟಿನ ಮಿಶ್ರಣ ಸ್ವಲ್ಪ ತಣ್ಣಗಾದ ನಂತರ ಈಗ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲದ ಪುಡಿನ ಹಾಕ್ಕೊಳ್ತಾ ಇದ್ದೇನೆ.
ನಂತರ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೇನೆ. ಹಸಿ ತೆಂಗಿನಕಾಯಿ ತುರಿ ಅಥವಾ ಒಣ ಕೊಬ್ಬರಿನಾದರೂ ನಾವು ಇಲ್ಲಿ ಬಳಸ್ಬೋದು. ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನೂ ಸಹ ಇದಕ್ಕೆ ಸೇರಿಸ್ಕೊಳ್ತೇನೆ. ಈಗ ಒಮ್ಮೆ ಇವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಲ್ಲೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇವೆಲ್ಲವನ್ನು ಮಿಕ್ಸ್ ಮಾಡಿದ ನಂತರ ಈಗ ಇದಕ್ಕೆ ತುಪ್ಪದಲ್ಲಿ ಫ್ರೈ ಮಾಡಿರುವಂತಹ ಡ್ರೈ ಫ್ರೂಟ್ಸನ್ನು ಸಹ ಸೇರಿಸ್ಕೊಳ್ತೇನೆ. ಈ ಡ್ರೈ ಫ್ರೂಟ್ಸು ಆಪ್ಷನಲ್ಲು, ಬೇಕು ಅಂದಲ್ಲಿ ನಾವು ಹಾಕ್ಕೊಳ್ಬೋದು, ಇಲ್ಲ ಅಂದಲ್ಲಿ ಸ್ಕಿಪ್ ಮಾಡಿ ಇದನ್ನೇ ಹಾಗೇ ಬಡಿಸ್ಬೋದು. ಮಕ್ಕಳಿಗೆ ಕೊಡೋದಾದಲ್ಲಿ ಈ ರೀತಿ ಡ್ರೈ ಫ್ರೂಟ್ಸ್ನು ಹಾಕಿ ಕೊಡೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ನಾನಿಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿ ಡ್ರೈ ಫ್ರೂಟ್ಸ್ನು ಸಹ ಈ ರೀತಿ ಆ್ಯಡ್ ಮಾಡಿದ್ದೇನೆ. ನಂತರ ಇದಕ್ಕೆ ಮತ್ತೊಂದೆರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇಂದಿನ ಕಾಲದಲ್ಲಿ ನಮ್ಮ ಪೂರ್ವಿಕರು ಹೆಣ್ಮಕ್ಳು ವಯಸ್ಸಿಗೆ ಬಂದಾಗ ತಪ್ಪದೇ ಈ ರೆಸಿಪಿಯನ್ನು ಆ ಟೈಮಲ್ಲಿ ಮಾಡಿಕೊಡೋರಂತೆ. ಹೆಣ್ಮಕ್ಳಿಗೆ ಅಂತಲ್ಲ, ಗಂಡು ಮಕ್ಕಳಿಗೂ ಸಹ ಈ ರೆಸಿಪಿಯನ್ನು ಮಾಡಿಕೊಡೋರಂತೆ. ಹೆಣ್ಮಕ್ಳಾಗಲಿ ಅಥವಾ ಗಂಡು ಮಕ್ಕಳಾಗಲಿ ಈ ರೆಸಿಪಿಯನ್ನು ಸೇವನೆ ಮಾಡೋದ್ರಿಂದ ಸೊಂಟ ನೋವು, ಮೊಣಕಾಲು ನೋವಿಗೆಲ್ಲ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಈ ರೆಸಿಪಿಯನ್ನು. ನೋಡಿ, ragi puttu recipe ರೆಡಿ ಆಯಿತು. ಈ ರೀತಿ ಉಂಡೆ ಮಾಡಾದರೂ ನಾವು ಸರ್ವ್ ಮಾಡ್ಬೋದು, ಅಥವಾ ಹಾಗೆಯೇ ಒಂದು ಬಟ್ಲಿಗೆ ಹಾಕಿ ಬೇಕಾದರೂ ಸರ್ವ್ ಮಾಡ್ಬೋದು. ಈಗಂತೂ ಈ ರೀತಿ ಹೆಲ್ತಿಯಾಗಿರುವಂತಹ ಹಳೆ ಕಾಲದ ರೆಸಿಪಿಯನ್ನು ನಾವು ಮಿಸ್ ಮಾಡ್ಕೊಳ್ತೇವೆ. ತಪ್ಪದೆ ಮಕ್ಕಳಿದ್ದವರಾಗಲಿ ಅಥವಾ ದೊಡ್ಡವ್ರಿಗೆ ಆಗಲಿ ಈ ರೆಸಿಪಿಯನ್ನು ವಾರಕ್ಕೊಮ್ಮೆ ಆದರೂ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡ್ಬೋದು, ragi puttu recipe ರೆಡಿ ಆಯಿತು. ನಿನ್ನೆಯ ವಿಡಿಯೋದಲ್ಲಿ ನಾನು ಒಂದು ಒಗಟನ್ನು ಕೇಳಿದ್ದೆ, ಒಂದೇ ಒಂದು ಹಪ್ಪಳ ಊರಿಗೆಲ್ಲ ಊಟ ಅಂತ. ಅದಕ್ಕೆ ಆನ್ಸರ್ ಮಂಜುನಾಥ್ ಬೆಂಗಳೂರು ಅನ್ನುವರು ಕರೆಕ್ಟಾಗಿ ಆನ್ಸರ್ ಮಾಡಿದ್ದಾರೆ, ಚಂದ್ರ ಅಂತ. Thank you so much Manjunath ಅವರೇ, ವಿಡಿಯೋನ ನೋಡಿ ಒಗಟಿಗೆ ಆನ್ಸರ್ ಮಾಡಿದ್ದಕ್ಕಾಗಿ. ನೋಡಿ, ragi puttu recipe ರೆಡಿ ಆಯಿತು. ನಾನಿಲ್ಲಿ ಮಕ್ಕಳಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಈ ರೀತಿ ಕೈಗೆ ಹಾಗೆಯೇ ನಾವು ಉಂಡೆ ಮಾಡಿ ಸರ್ವ್ ಮಾಡ್ಬೋದು, ಇಲ್ಲ ಅಂದಲ್ಲಿ ಬಟ್ಲಿಗೆ ಹಾಕಿ ನಾವು ಸರ್ವ್ ಮಾಡ್ಬೋದು. ಈ ಹಳೆ ಕಾಲದ ರೆಸಿಪಿ ragi puttu recipe ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.